Hello guys, welcome back to my new video of part two Maharashtra tour. ಮಹಾರಾಷ್ಟ್ರದಲ್ಲೇ ಇನ್ನೊಂದು ಪ್ರಸಿದ್ಧವಾದ ಪ್ಲೇಸ್ ಆದ ತ್ರಯಂಬಕೇಶ್ವರ್ ಜ್ಯೋತಿರ್ಲಿಂಗ ಹತ್ರ ಹೋಗ್ತಾ ಇದ್ವಿ. ಶಿರಡಿನಲ್ಲಿ ಸಾಯಿಬಾಬಾ ದರ್ಶನ ಮುಗಿಸ್ಕೊಂಡು ಸೀದಾ ತ್ರಯಂಬಕೇಶ್ವರ್ಗೆ ಹೋಗ್ಬೇಕು ಅಂತ ಪ್ಲಾನ್ ಇತ್ತು. ಸೊ ಅದಕ್ಕೋಸ್ಕರನೇ ಶಿರಡಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಸೊ ಅಲ್ಲಿ ತ್ರಯಂಬಕೇಶ್ವರ್ಗೆ ಡೈರೆಕ್ಟ್ ಬಸ್ ಇಲ್ಲ, ನಾಸಿಕ್ ಹೋಗಿ ನಾಸಿಕಿಂದ ಮತ್ತೆ ನಿಮಗೆ ಡೈರೆಕ್ಟ್ ಬಸ್ ಸಿಗುತ್ತೆ ತ್ರಯಂಬಕೇಶ್ವರ್ಗೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಫಸ್ಟು ನಾಸಿಕ್ ಹೋಗ್ತಾ ಇದ್ವಿ. ಶಿರಡಿಯಿಂದ ಎರಡೂವರೆ ತಾಸು ಜರ್ನಿ ಮುಗಿಸಿ ಫೈನಲಿ ನಾಸಿಕ್ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಸೊ ಇಲ್ಲಿ ತ್ರಯಂಬಕೇಶ್ವರ ಹೋಗೋ ಡೈರೆಕ್ಟ್ ಬಸ್ ಇದ್ದಿದ್ದಿಲ್ಲ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ವೇಟ್ ಮಾಡಿದಾದ್ಮೇಲೆ ತ್ರಯಂಬಕೇಶ್ವರ ಬಸ್ ಬಂತು. ಇಲ್ಲಿಂದ ಮತ್ತೆ ಒನ್ ಅವರ್ ಜರ್ನಿ ತ್ರಯಂಬಕೇಶ್ವರ್ಗೆ ಆಗಿತ್ತು. ಫೈನಲಿ ತ್ರಯಂಬಕೇಶ್ವರ ಬಸ್ ಸ್ಟಾಪ್ ಹತ್ರ ಬಂದ್ವಿ. ಬಸ್ ಸ್ಟಾಪ್ ಹತ್ರ ಬಂದ್ಮೇಲೆ ಇವತ್ತು ನೈಟ್ ಇಲ್ಲೇ ಸ್ಟೇ ಆಗಬೇಕಾಗಿತ್ತು. ಅದಕ್ಕೋಸ್ಕರ ರೂಮ್ ಬೇಕಾಗಿತ್ತು. ರೂಮ್ ತೋರ್ಸಕ್ಕಂತಾನೆ ಭಾಳ ಜನ ಬರ್ತಾರೆ. ಆ ಫೋನಲ್ಲಿ ರೂಮ್ ತೋರಿಸ್ತಾರೆ, ಮತ್ತು ನೀವು ರೇಟ್ ಹೊಂದಿಸ್ಬೇಕು. ರೇಟ್ ಹೊಂದಿಸಿ ಏನಾದರೂ ರೇಟ್ ಕರೆಕ್ಟ್ ಆಯಿತು ಅಂತಂದು ಹೇಳಿದ್ರೆ ಅವರೇ ರೂಮ್ ಹತ್ರ ತಮ್ಮ ಪರ್ಸ್ನಲ್ ವೆಹಿಕಲಿಂದ ಬಿಟ್ಟು ಹೋಗ್ತಾರೆ. ಭಾಳ ಕಡಿಮೆ ರೇಟಲ್ಲೇ ಚೆನ್ನಾಗಿರೋ ರೂಮ್ ಸಿಗ್ತವೆ. ಇಲ್ಲೇದಲ್ಲ, ಇದೇ ರೂಮಲ್ಲೇ ನಾವು ಇವತ್ತು ನೈಟ್ ಸ್ಟೇ ಆಗಿ ಬೆಳ್ ಬೆಳಗ್ಗೆ ಎದ್ವಿ. ಭಾಳ ಚಳಿ ಇತ್ತು, ಹೊರಗಡೆ ಬಿಸಿನೀರು ಬರ್ತಾಯಿತ್ತು. ಬಿಸಿನೀರು ತುಂಬಿಸ್ಕೊಂಡು ಸ್ನಾನ ಮಾಡಿ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಹಸಿಯಾಗಿರೋ ಬಟ್ಟೆ ಎಲ್ಲ ಒಣಗಾಕಿದ್ವಿ. ದೇವಸ್ಥಾನ ಹತ್ರ ದರ್ಶನಕ್ಕೆ ಅಂತ ಹೊರಟೋದ್ವಿ. ಇನ್ನೇನು ದೇವಸ್ಥಾನ ಬರ್ತಾಯಿತ್ತು. ದೇವಸ್ಥಾನ ಪಕ್ಕದಲ್ಲಿ ಗೌರಿ ಕುಂಡ ಅಂತ ಒಂದು ಹೊಂಡ ಇತ್ತು. ಆ ಹೊಂಡದಲ್ಲಿ ಎಲ್ಲರೂ ಸ್ನಾನ ಮಾಡಿ ಬರ್ತಾಯಿದ್ರು ದೇವಸ್ಥಾನಕ್ಕೆ. ಸೊ ನಮಗೆ ಸ್ನಾನ ಅಂತೂ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿರೋ ಹೊಂಡದ ನೀರನ್ನು ತಲೆ ಮೇಲೆ ಹಾಕ್ಕೊಂಡ್ವಿ. ತಲೆ ಮೇಲೆ ಹಾಕ್ಕೊಂಡು ದೇವಸ್ಥಾನ ಹತ್ರ ಹೊರಟ್ವಿ.
ಅಲ್ಲೇ ಗೋರಿಕುಂಡದ ಪಕ್ಕ ಇರೋ ಶಿವಲಿಂಗ ಮೂರ್ತಿ ಇದು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ರೆ. ಮತ್ತು ಶಿವ ಪಾರ್ವತಿಯವ್ರ ಪೇಂಟಿಂಗ್ಸ್ ಕೂಡ ಚೆನ್ನಾಗಿತ್ತು. ಮತ್ತು ಈ ನಗರ ನೋಡ್ತಾ ಇದ್ರೆ ಯಾವುದೋ ಪ್ರಾಚೀನ ಆಧ್ಯಾತ್ಮಿಕ ನಗರಿಗೆ ಬಂದಿದ್ದೀವೇನೋ ಅಂತ ಫೀಲ್ ಆಗ್ತಾ ಇತ್ತು. ಮುಂದೆನೇ ರಥ ಇತ್ತು. ರಥ ಬಣ್ಣ ಬಣ್ಣದಿಂದ ಅಲಂಕಾರ ಆಗಿತ್ತು. ಅದರೊಳಗಡೆ ಶಿವಲಿಂಗ ಮೂರ್ತಿನೂ ಇತ್ತು. ಅದ್ರ ಪಕ್ಕದಲ್ಲೇ ದೇವಸ್ಥಾನ ಇತ್ತು. ತ್ರಯಂಬಕೇಶ್ವರ ಮಂದಿರ ಅಂತ ಬರೆದಿತ್ತು. ಇದು ಉತ್ತರ ಮಹಾದ್ವಾರ. ದೇವಸ್ಥಾನ ಪಕ್ಕನೇ ನಾಮ ಎಲ್ಲ ಹಾಕ್ತಾಯಿದ್ರು. ನಾಮ ಹಾಕ್ಸ್ಕೊಂಡ್ವಿ. ನಾಮ ಹಾಕ್ಸ್ಕೊಂಡ್ರೆ ಏನೋ ಗೊತ್ತಿಲ್ಲ ಗುರು, ಮೈಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ನೀವು ಈ ಥರ ಕ್ಷೇತ್ರಕ್ಕೆ ಬಂದಾಗ ನಾಮ ಹಾಕಿಸ್ಕೊಂಡು ನೋಡಿ, ನಿಮಗೂ ಆ ಥರ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ಈ ಮಹಾದ್ವಾರದ ಎಡಭಾಗದಲ್ಲಿ ದೇವಸ್ಥಾನ ದರ್ಶನಕ್ಕೆ ಹೋಗೋಕೆ ದಾರಿ ಇತ್ತು. ಈ ತ್ರಯಂಬಕೇಶ್ವರ ಹಿಸ್ಟ್ರಿ ಬಗ್ಗೆ ಹೇಳ್ಬೇಕಂದ್ರೆ, ಇದು ನಾಸಿಕಿಂದ ಮೂವತ್ತು ಕಿಲೋಮೀಟರ್ ದೂರ ತ್ರಯಂಬಕ್ ಎಂಬ ಊರಿನಲ್ಲಿ ಈ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಇದು ತ್ರಯಂಬಕೇಶ್ವರ ಒಂದು ಜ್ಯೋತಿರ್ಲಿಂಗ. ಇದು ಶಿವನಿಗಂತಾನೆ ಅರ್ಪಿಸಿದ ಒಂದು ಹಿಂದೂ ದೇವಾಲಯ. ಈ ದೇವಸ್ಥಾನ ಗೋದಾವರಿ ನದಿಯ ದಂಡೆ ಮೇಲೆ ಕಂಡು ಬರುತ್ತೆ. ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳ್ಬೇಕಂತಂದು ಹೇಳಿದ್ರೆ, ಈ ದೇವಸ್ಥಾನದಲ್ಲಿ ಮೂರು ದೇವರನ್ನು ನಾವು ಕಾಣ್ತೀವಿ ಒಂದೇ ಲಿಂಗದಲ್ಲಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಮೂರು ದೇವರು ಒಂದೇ ಲಿಂಗದಲ್ಲಿದೆ. ಅದು ನಿಮಗೆ ಈ ವಿಡಿಯೋದ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ಹೇಳ್ಬೇಕಂತಂದು ಹೇಳಿದ್ರೆ, ಇದು ನಿರ್ಮಾಣ ಯಾವ ಥರ ಆತಪ್ಪ ಅಂತಂದು ಹೇಳಿದ್ರೆ, ಜದುನಾಥ್ ಸರ್ಕಾರ ಅನ್ನೋರು ತಮ್ಮ ಹಿಸ್ಟ್ರಿ ಆಫ್ ಔರಂಗಜೇಬ ಎಂಬ ಪುಸ್ತಕದಾಗ ಬರೀತಾರೆ. ಹದಿನಾರು ತೊಂಬತ್ತರಾಗ ಮೊಘಲರ ದೊರೆ ಔರಂಗಜೇಬ ತನ್ನ ಸೈನ್ಯ ಕೇಳ್ತಾನೆ, ತ್ರಯಂಬಕೇಶ್ವರ ಅನ್ನೋ ಊರ್ನ ನಾಶ ಮಾಡ್ರಿ ಅಂತ. ಅದರಂತೆ ಔರಂಗಜೇಬನ ಸೈನಿಕರೆಲ್ಲ ತ್ರಯಂಬಕೇಶ್ವರ ಅನ್ನೋ ಊರ್ನ ನಾಶ ಮಾಡ್ತಾರೆ. ಮತ್ತೆ ಗುಡಿನ ಅರ್ಧಂಬರ್ಧ ನಾಶ ಮಾಡಿ ಮೇಲ್ಗಡೆ ಪಾರ್ಟ್ ಅಲ್ಲಿ ಮಸೀದಿಯಲ್ಲಿ ಮೇಲೆ ಇರುತ್ತಲ್ಲ ಗುಮ್ಮಟ ಆಕಾರ, ಆ ತರ ಗುಮ್ಮಟನ ಸ್ಥಾಪನೆ ಮಾಡ್ತಾರೆ. ಮತ್ತೆ ನಾಸಿಕ್ಗೆ ಗುಲ್ಶನ್ ಬಾದ್ ಅಂತ ಹೆಸರು ಕೊಡ್ತಾರೆ. ಸ್ವಲ್ಪ ವರ್ಷದ ಔರಂಗಜೇಬನ ಆಡಳಿತ ನಂತರ ಮರಾಠ ಸೈನ್ಯದ ರಾಜ ಬಾಲಾಜಿ ಬಾಜಿರಾವ್ ಅನ್ನೋರು, ಇವ್ರದ್ದು ಇನ್ನೊಂದು ಹೆಸರು ನಾನಾ ಸಾಹೇಬ್ ಅಂತಾನೂ ಕರೀತಾರೆ ಇವ್ರಿಗೆ. ಇವ್ರು ಹದಿನೇಳುನೂರ ಐವತ್ತೊಂದರಾಗ ಮತ್ತೆ ಔರಂಗಜೇಬನ ಮೇಲೆ ಯುದ್ಧ ಮಾಡಿ ನಾಸಿಕ್ನ ತಮಾಷೆ ಮಾಡ್ಕೊಂತಾರ. ತಮಾಷೆ ಮಾಡ್ಕೊಂಡಾಗ ನಾಸಿಕ್ಗೆ ಗುಲ್ಶನ್ ಬಾದ್ ಅಂತ ಹೆಸರು ಇರ್ತಲ್ಲ, ಮತ್ತೆ ಅದನ್ನ ಚೇಂಜ್ ಮಾಡಿ ನಾಸಿಕ್ ಅಂತ ಹೆಸರು ಕೊಡ್ತಾರ. ಮತ್ತೆ ಆ ದೇವಸ್ಥಾನ ಮೊದಲಿನಂತೆಲ್ಲ ನಿರ್ಮಾಣ ಮಾಡ್ತಾರ. ಮತ್ತೆ ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದು ಹೇಳಿದ್ರೆ, ಈ ನಂದಿ ಕಿವಿಲಿ ನಾವು ಏನಾದರೂ ಶುದ್ಧ ಮನಸ್ಸಿನಿಂದ ಬೇಡ್ಕೊಂಡ್ರೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ದೇವಸ್ಥಾನ ಒಳಗಡೆ ಫೋಟೋ ಮತ್ತು ವಿಡಿಯೋ ಅಲೋ ಇದ್ದಿದ್ದಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಈ ದೇವಸ್ಥಾನದಲ್ಲಿ ಲಿಂಗ ಬೇರೆ ಲಿಂಗ ಥರ ಇಲ್ಲ, ಇಲ್ಲಿ ವಿಶೇಷವಾದ ಲಿಂಗ ಇದೆ. ಈ ಲಿಂಗ ಒಳಗಡೆ ಇರೋದ್ರಿಂದ ನಮಗೆ ಕನ್ನಡಿಲಿ ತೋರಿಸ್ತಾರೆ. ಈ ಲಿಂಗದಲ್ಲಿ ಮೂರು ದೇವರಿದೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ದೇವಸ್ಥಾನ ಒಳಗಡೆ ಇರೋ ಲಿಂಗನ ಮುಟ್ಟಕ್ಕಾಗಲ್ಲ ಅಂತ ದೇವಸ್ಥಾನದ ಹೊರಗಡೆ ಇದೇ ತರ ಸೇಮ್ ಲಿಂಗನ ದೇವಸ್ಥಾನ ಹಿಂದ್ಗಡೆ ಮಾಡಿದರೆ ಆ ಲಿಂಗನ ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ.
ದೇವಸ್ಥಾನದ ಹಿಂದ್ಗಡೆ ಒಂದು ಶಿವನ ಲಿಂಗ, ಮತ್ತೆ ಸೇಮ್ ಒಳಗಡೆ ದೇವಸ್ಥಾನದಲ್ಲಿ ಯಾವ ಥರ ಇದೋ ಅದೇ ಥರನ ಲಿಂಗನೂ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಯಾವ ಥರ ನಮಸ್ಕಾರ ಮಾಡಬೇಕಪ್ಪ ಅಂತಂದು ಹೇಳಿದ್ರೆ, ಈ ಮೂರು ಬೆರಳನ್ನ ಮೂರು ಶಿವನಿಗೆ ಅರ್ಪಿಸುವ ಹಾಗೆ ಮಾಡಬೇಕು. ಇಲ್ಲಿರೋದು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಮೂರು ದೇವರು. ನಮಸ್ಕಾರ ಮಾಡಿದ್ರೆ ಮೂರು ಜನರಿಗೆ ಒಂದೇ ಸಲ ಮುಟ್ಟುತ್ತೆ ಅಂತಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ನಾಷ್ಟ ಮಾಡೋಕೆ ಅಂತ ಬಂದ್ವಿ. ಅವಲಕ್ಕಿ ನಾಷ್ಟ ಇತ್ತು. ಇಷ್ಟು ಪ್ಲೇಟ್ಗೆ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅವಲಕ್ಕಿನ. ಸೊ ಅದೆಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಮುಂದಿನ ಪ್ಲೇಸ್ಗೆ ಹೋಗೋಕೆ ರೆಡಿ ಆದ್ವಿ. ನಾ ಮತ್ತೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮತ್ತೆ ನಿಮಗೆ ಪಾರ್ಟ್ ತ್ರೀ MAHARASHTRA ಟೂರ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye and take care.